ಶ್ರುತಕೀರ್ತಿ, ಮಾಂಡವಿ, ನೋಡಿದಿರಾ? ನಮ್ಮ ಸಹೋದರಿ ಸೀತೆ ವರನ ಕೊರಳಿಗೆ ಕಲ್ಯಾಣ ಮಾಲೆಯನ್ನು ಹಾಕಲು ಈಗಲೇ ಸಿದ್ಧಪಡಿಸುತ್ತಿರುವುದು.
ಹೌದೇ ಸಹೋದರಿ, ಸೀತಾ ಸ್ವಯಂವರ ಸಂಪೂರ್ಣವಾಯಿತೆ? ಶಿವಧನಸ್ಸನ್ನು ಹೆದೆಯೇರಿಸಿದವರಾರು?
ಅವನ ಹೆಸರು ಏನು ಹೇಳು ಸೋದರಿ?
ನಾನು ದೇವರಿಗೆ ಅರ್ಪಿಸಲು ಈ ಹೂಮಾಲೆಯನ್ನು ಕಟ್ಟುತ್ತಿದ್ದೇನೆ.
ನಿಜ ನಿಜ, ಪತಿಯೇ ಪ್ರತ್ಯಕ್ಷ ದೇವರು ಎನ್ನುತ್ತಾರಲ್ಲ, ಆ ದೇವರಿಗೆ ಅಲ್ಲವೇ?
ಊರ್ಮಿಳಾ, ಎಲ್ಲವೂ ನೀನೇ ತಿಳಿದಂತೆ ಮಾತನಾಡುತ್ತಿರುವಾಗ ಇನ್ನು ನಾನೇನು ಹೇಳಲಿ? ನೀನೇ ಮುಂದಾಗುವುದನ್ನು ಹೇಳು.
ಆ ಗಿಣಿಯು ನಿನಗೆ ಕತೆ ಹೇಳಿದಂತೆ ನನಗೆ ಹೇಳಲಿಲ್ಲ. ಮುಂದಾಗುವುದು ತಿಳಿದಿರುವುದು ನಿನಗೆ, ನನಗಲ್ಲ. ಆದರೂ ಸಹ ನಿನ್ನ ಸ್ವಯಂವರದ ಬಗ್ಗೆ ನನಗೆ ತಿಳಿದಿರುವುದು ಹೇಳುವೆ. ಮಹಾಪುರುಷೋತ್ತಮನಿಂದ ಶಿವಧನುಸ್ಸನು ಎತ್ತಲ್ಪಡುತ್ತದೆ. ಈ ನಿನ್ನ ಸುಕೋಮಲವಾದ ಕೈಗಳಿಂದ ವರನ ಕೊರಳಿಗೆ ಸುಮಮಾಲೆಯನ್ನು ತೊಡಿಸಿ ಪಾಣಿಗ್ರಹಣ ಮಾಡಿಸಿಕೊಳ್ಳುವೆ ಎಂದು ಭವಿಷ್ಯ ನುಡಿಯುತ್ತೇನೆ.
ಆ ರೀತಿ ಭವಿಷ್ಯ ನುಡಿಯಲು ಕಾರಣವೇನು? ಆಧಾರವೇನು?
ಮಿಥಿಲಾ ನಗರದ ಜನರ ನಾಲಿಗೆಯಲ್ಲಿ ನಲಿದಾಡುತ್ತಿರುವ ವಿಷಯ ನಿಮಗೆ ತಿಳಿದಿಲ್ಲವೇ? ವಿಶ್ವಾಮಿತ್ರ ಮುನಿಯೊಂದಿಗೆ ಆಗಮಿಸಿರುವುದು ಬೇರೆ ಯಾರೂ ಅಲ್ಲ, ದಶರಥ ಮಹಾರಾಜರ ಪುತ್ರರಾದ ರಾಮ lakshmana ರು.
ನಿಜ ನಿಜ, ಅರಮನೆಯಲ್ಲೆಲ್ಲ ರಾಮಚಂದ್ರರು ಬಂದಿರುವುದೇ ಮಾತು. ಮಹಾಪರಾಕ್ರಮಶಾಲಿ ಮಹಾಪುರುಷರ ಆಗಮನವಾದ ಮೇಲೆ ಸ್ವಯಂವರ ನಡೆಯಲೇಬೇಕು. ಈ ನಮ್ಮ ಸಹೋದರಿಯ ವಿವಾಹ ನಡೆಯಲೇಬೇಕು. ಆ ವಿವಾಹದಲ್ಲಿ ನಾವೆಲ್ಲರೂ ಆನಂದದಿಂದ ಮೆರೆಯಲೇಬೇಕು.
ಆನಂದದಿಂದ ಮೆರೆಯುವುದೇನೋ ಸರಿ, ಆದರೆ ನಮ್ಮ ಸಹೋದರಿ ಸೀತೆ ವಿವಾಹದ ನಂತರ ಈ ಮಿಥಿಲೆಯಿಂದ ನಮ್ಮಿಂದ ದೂರವಾಗುತ್ತಾಳೆಂದು ನೆನೆಸಿಕೊಂಡಾಗ ಮಾತ್ರ ನನಗೆ ದುಃಖವಾಗುತ್ತದೆ.
ಹೌದು, ಒಂದೆಡೆ ಸಂತೋಷ, ಇನ್ನೊಂದೆಡೆ ದುಃಖ.
ಈ ಸೋದರಿ ದೂರವಾಗುವುದನ್ನು ಹೇಗೆ ಸಹಿಸುವುದು? ಈ ವಿವಾಹದಲ್ಲಿ ಹೇಗೆ ಸಂತೋಷ ಪಡುವುದು?
ಸಹೋದರಿಯರೇ, ನಮ್ಮಲ್ಲಿ ನಿಜವಾದ ಪ್ರೀತಿ ವಾತ್ಸಲ್ಯವಿರುವಾಗ ನಾವೇಕೆ ದೂರವಾಗುತ್ತೇವೆ ಎಂದು ಭಾವಿಸಬೇಕು? ಮಾಂಡವಿ, ಶ್ರುತಕೀರ್ತಿ ಕೆಲಕಾಲ ಇಂದ್ರದೇಶದಲ್ಲಿದ್ದಾಗ ನಮ್ಮಿಂದ ದೂರವಿದ್ದರು.